ಎಲ್ಲರಿಗೂ ಕೂಡ ನಮಸ್ಕಾರ. ಇದರಲ್ಲಿ ಒಟ್ಟು ಐದು ಒಗಟುಗಳನ್ನು ಕೇಳಲಾಗಿದೆ. ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ನಮಗೆ ಉತ್ತರವನ್ನು ತಿಳಿಸಬಹುದು. ಬನ್ನಿ, ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಒಂದು ಕೋಣೆಯಲ್ಲಿ ಹತ್ತು ಜನ ಮಲಗಿದ್ದರು. ಅದರಲ್ಲಿ ಒಂಬತ್ತು ಜನರಿಗೆ ಸೊಳ್ಳೆ ಕಚ್ಚಿತು. ಒಬ್ಬನನ್ನು ಮಾತ್ರ ಸೊಳ್ಳೆ ಕಚ್ಚಲಿಲ್ಲ. ಏಕೆ? ನೋಡೋಣ. ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ನಮಗೆ ಉತ್ತರವನ್ನು ತಿಳಿಸಿ. ನೋಡೋಣ, ಈ ಒಗಟನ್ನು ಬಿಡಿಸಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರವನ್ನು ನೋಡೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಅವನ ಗುಡ್ ನೈಟ್ ಹೇಳಿದ್ದ. ಒಂದು ಕೋಣೆಯಲ್ಲಿ ಹತ್ತು ಜನ ಮಲಗಿದ್ದರು. ಅದರಲ್ಲಿ ಒಂಬತ್ತು ಜನರಿಗೆ ಸೊಳ್ಳೆ ಕಚ್ಚಿತು. ಒಬ್ಬನನ್ನು ಮಾತ್ರ ಸೊಳ್ಳೆ ಕಚ್ಚಲಿಲ್ಲ. ಏಕೆ? ಉತ್ತರ, ಅವನು ಗುಡ್ ನೈಟ್ ಹೇಳಿ ಮಲಗಿದ್ದ. ಬನ್ನಿ, ಮುಂದಿನ ಪ್ರಶ್ನೆ ಏನಿದೆ ಎಂಬುದನ್ನು ನೋಡೋಣ. ಮುಂದಿನ ಒಗಟು ಎರಡನೆಯ ಒಗಟು. ಹಸಿರು ಇರುವಾಗ ಸಿಹಿ ಮತ್ತು ಹಣ್ಣಾದಾಗ ಹುಳಿಯಾಗುವ ಈ ಹಣ್ಣು ಯಾವುದು? ನೋಡೋಣ, ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ನಮಗೆ ಉತ್ತರವನ್ನು ತಿಳಿಸಿ. ಹಸಿರು ಇರುವಾಗ ಸಿಹಿ ಮತ್ತು ಹಣ್ಣಾದಾಗ ಹುಳಿಯಾಗುವ ಈ ಹಣ್ಣು ಯಾವುದು? ಒಂದು ಎಕ್ಸಾಂಪಲ್ ಕೊಡುತ್ತೇನೆ, ನೋಡೋಣ, ಗೆಸ್ ಮಾಡಿ. ಇದನ್ನು ಬಸ್ ಸ್ಟ್ಯಾಂಡ್ನಲ್ಲಿ, ರೋಡ್ ಬದಿಯಲ್ಲಿ ಮಾರುತ್ತಾ ಇರುತ್ತಾರೆ. ಏನಿರ್ಬೋದು ನೋಡೋಣ, ಗೆಸ್ ಮಾಡಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರ್ಬೋದು ಅಂತ ಹೇಳಿ ನೋಡೋಣ. ಇದಕ್ಕೆ ಸರಿಯಾದ ಉತ್ತರ ಅನಾನಸ್. ಹಸಿರು ಇರುವಾಗ ಸಿಹಿ ಮತ್ತು ಹಣ್ಣಾದಾಗ ಹುಳಿಯಾಗುವ ಈ ಹಣ್ಣು ಯಾವುದು? ಉತ್ತರ ಅನಾನಸ್. ಬನ್ನಿ, ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡ್ಕೊಂಡು ಬರೋಣ. ಮುಂದಿನ ಒಗಟು ಮೂರನೆಯ ಒಗಟು. ಯಾವ ಡ್ರೈವರ್ಗೆ ಲೈಸೆನ್ಸ್ ಅಗತ್ಯವಿಲ್ಲ? ನೋಡೋಣ, ಈ ಪ್ರಶ್ನೆಗೆ ಉತ್ತರವನ್ನು ನೀಡಿ. ಮತ್ತೊಮ್ಮೆ ಪ್ರಶ್ನೆಯನ್ನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಯಾವ ಡ್ರೈವರ್ಗೆ ಲೈಸೆನ್ಸ್ ಅಗತ್ಯವಿಲ್ಲ? ಹೆಚ್ಚು ಕಮ್ಮಿ ಇದು ಎಲ್ಲರ ಮನೆಯಲ್ಲಿಯೂ ಕೂಡ ಇರಬಹುದು. ನೋಡೋಣ, ಗೆಸ್ ಮಾಡಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರ್ಬೋದು ಅಂತ ಹೇಳಿ ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಸ್ಕ್ರೂ ಡ್ರೈವರ್. ಯಾವ ಡ್ರೈವರ್ಗೆ ಲೈಸೆನ್ಸ್ ಅಗತ್ಯವಿಲ್ಲ? ಉತ್ತರ ಸ್ಕ್ರೂ ಡ್ರೈವರ್. ಬನ್ನಿ, ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡ್ಕೊಂಡು ಬರೋಣ. ಮುಂದಿನ ಒಗಟು ನಾಲ್ಕನೆಯ ಒಗಟು. ಹುಡುಗಿಯರ ಬಳಿ ಉದ್ದವಿರುತ್ತದೆ ಮತ್ತು ಹುಡುಗರ ಬಳಿ ಚಿಕ್ಕದಿರುತ್ತದೆ. ಏನದು? ಏನಿರ್ಬೋದು ಇದಕ್ಕೆ ಉತ್ತರ? ಮತ್ತೊಮ್ಮೆ ಪ್ರಶ್ನೆಯನ್ನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಹುಡುಗಿಯರ ಬಳಿ ಉದ್ದವಿರುತ್ತದೆ ಮತ್ತು ಹುಡುಗರ ಬಳಿ ಚಿಕ್ಕದಿರುತ್ತದೆ. ಏನದು? ನೋಡೋಣ, ಕಮೆಂಟ್ ಮಾಡಿ. ಸ್ವಲ್ಪ ತಲೆಗೆ ಬುದ್ಧಿಯನ್ನು ಕೊಡಿ, ಉತ್ತರ ಗೊತ್ತಾದರೂ ಗೊತ್ತಾಗಬಹುದು. ಬನ್ನಿ, ಇದಕ್ಕೆ ಸರಿಯಾದಂತಹ ಉತ್ತರ ಏನಿರ್ಬೋದು ಅಂತ ಹೇಳಿ ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಕೂದಲು.
ಹುಡುಗಿಯರ ಬಳಿ ಉದ್ದವಿರುತ್ತದೆ ಮತ್ತು ಹುಡುಗರ ಬಳಿ ಚಿಕ್ಕದಿರುತ್ತದೆ, ಏನದು? ಉತ್ತರ ಕೂದಲು. ಬನ್ನಿ, ಕೊನೆಯ ಒಗಟು ಏನಿರಬಹುದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಇದು ಐದನೆಯ ಒಗಟು. ಗಂಡಸರ ಎದೆಯಲ್ಲಿ ಕೂದಲಿದ್ದರೆ ಏನರ್ಥ? ನೋಡೋಣ, ಇದಕ್ಕೆ ಉತ್ತರವನ್ನು ತಿಳಿಸಿ. ಮತ್ತೊಮ್ಮೆ ಪ್ರಶ್ನೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಗಂಡಸರ ಎದೆಯಲ್ಲಿ ಕೂದಲಿದ್ದರೆ ಏನರ್ಥ? ನೋಡೋಣ, ಬುದ್ಧಿವಂತರು ಇದಕ್ಕೆ ಕಮೆಂಟ್ ಬಾಕ್ಸ್ ಮೂಲಕ ಉತ್ತರವನ್ನು ತಿಳಿಸಿ. ನೋಡೋಣ, ಗೆಸ್ ಮಾಡಿ ಇದಕ್ಕೆ ಉತ್ತರ ಏನಿರ್ಬೋದು ಅಂತ ಹೇಳಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ನೋಡೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಬುದ್ಧಿವಂತರು. ಗಂಡಸರ ಎದೆಯಲ್ಲಿ ಕೂದಲಿದ್ದರೆ ಏನರ್ಥ? ಉತ್ತರ ಬುದ್ಧಿವಂತರು. ನಾನು ಮೊದಲೇ ಹೇಳಿದ್ದೆ, ಇದಕ್ಕೆ ಈ ಪ್ರಶ್ನೆಗೆ ಬುದ್ಧಿವಂತರು ಕಮೆಂಟ್ ಮಾಡಿ ಅಂತ ಹೇಳಿ. ಉತ್ತರನೂ ಕೂಡ ನಾನೇ ಹೇಳಿದ್ದೆ. ಉತ್ತರ ಗೊತ್ತಿರುವವರು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋವನ್ನು ನೋಡಿದಂತಹ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಚಾನಲ್ ವತಿಯಿಂದ ಧನ್ಯವಾದಗಳು. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.